ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಡಾಕ್ಯುಮೆಂಟ್ ವೇರಿಫಿಕೇಷನ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ಸೆಲೆಕ್ಷನ್ ಲೆಟರ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದು ಶಾರ್ಟ್ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಕೆಟಗರಿ ವೈಸ್ ಕಟ್ ಆಫ್ ಎಷ್ಟಿದೆ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಹಾಗೆ ಈ ವಿಡಿಯೋದಲ್ಲಿ ಸೆಲೆಕ್ಷನ್ ಲೆಟರ್ ಹೇಗೆ ತೊಗೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾರೆಲ್ಲ ಜಿಮೇಲ್ ಐಡಿನ ಮೆನ್ಷನ್ ಮಾಡಿರ್ತೀರಾ ಅವರಿಗೆ ಜಿಮೇಲ್ನಲ್ಲಿ ಮೆಸೇಜ್ ಬಂದಿರುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ಹಾಗೆ ಆ ಮೆಸೇಜ್ನಲ್ಲಿ ನಿಮ್ಮ ಲೆಟರ್ ಸಿಗುವಂತಹ ಒಂದು ಲಿಂಕ್ನು ಸಹ ಅವರು ಕಳಿಸಿರ್ತಾರೆ. ನೋಡ್ಬೋದು, ಸ್ಕ್ರೀನ್ ಮೇಲಿರುವಂತಹ ಈ ರೀತಿ ಲಿಂಕ್ ಇರುತ್ತೆ. ಇದರಲ್ಲಿ ನೀವು ಹೋಗಿ ಚೆಕ್ ಮಾಡಿದ್ರೆ ನಿಮ್ಮ ಸೆಲೆಕ್ಷನ್ ಲೆಟರ್ ಬಂದಿದೆ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಮೆಸೇಜ್ ನನ್ನ ಜಿಮೇಲ್ ಐಡಿಗೆ ಬಂದಿರುವಂಥದ್ದು. ಸೊ ನಾನು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯ ಅಂತ ಬಂತು. ಹಾಗೆ ಕೆಳಗಡೆ ಬಂದರೆ ನೀವು ಇಲ್ಲಿ ನೋಡ್ಬೋದು, ಈ ಕಾಲಮ್ನಲ್ಲಿ ಉಳಿಕೆ ಮೂಲ ವೃತ್ತದ ಫಾರ್ಮಸಿ ಅಧಿಕಾರಿ ಹುದ್ದೆಯ ಮೂಲ ದಾಖಲಾತಿ ಪರಿಶೀಲನೆಗೆ ಕರಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. ನೀವು ಫಸ್ಟ್ ಒನ್ ನೀವು ಕ್ಲಿಕ್ ಮಾಡಬೇಕಾಗಿರುವಂಥದ್ದು. ಇದು 17/8/2024ರಂದೇ ಇದನ್ನು ಬಿಟ್ಟಿರುವಂಥದ್ದು. ಸೊ ಇಲ್ಲಿ ವೀಕ್ಷಿಸಿ ಅಂತ ಇದೆಯಲ್ಲ, ಅಲ್ಲಿಗೆ ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ನಿಮಗೆ application ID and date of birth ಎರಡನ್ನೂ ಸಹ ಕೇಳಿದ್ದಾರೆ. ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಆ ಫಾರ್ಮ್ನಲ್ಲಿ ನಿಮ್ಮದು ಅಪ್ಲಿಕೇಶನ್ ID ಇರುತ್ತೆ. ಸೊ ಅದನ್ನು ಇಲ್ಲಿಗೆ ಫಿಲ್ ಮಾಡಬೇಕು. ನಾನು ನನ್ನ ಅಪ್ಲಿಕೇಶನ್ ಐಡಿನ ಫಿಲ್ ಮಾಡ್ತೀನಿ. ಆ್ಯಂಡ್ ಡೇಟ್ ಆಫ್ ಬರ್ತ್ಗೆ ನೀವು SSLC marks ಕಾರ್ಡ್ನಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇರುತ್ತೆ ಆ ರೀತಿ ಡೇಟ್ ಆಫ್ ಬರ್ತ್ನ ಇಲ್ಲಿ ಫಿಲ್ ಮಾಡಬೇಕು. ಸೊ ಈ ರೀತಿ ಫಿಲ್ ಆದಮೇಲೆ ನೀವು ಸಬ್ಮಿಟ್ ಬಟನ್ನ ಪ್ರೆಸ್ ಮಾಡಬೇಕು. ನೋಡಿ, ನಂದು ಸೆಲೆಕ್ಷನ್ ಲೆಟರ್ ಬಂದಿದೆ. ನೀವು ಈ ರೀತಿ ಮಾಡಿದ ತಕ್ಷಣ ಎಲ್ಲರಿಗೂ ಸಹ ಸೆಲೆಕ್ಷನ್ ಲೆಟರ್ ಸಿಗಲ್ಲ. ಏನಕ್ಕಂತಂದರೆ ಆ ಕಟ್ ಆಫ್ ಲಿಸ್ಟ್ನಲ್ಲಿ ಪರ್ಸೆಂಟೇಜ್ ಇದೆಯಲ್ಲ, ಅಷ್ಟು ಪರ್ಸೆಂಟೇಜ್ ಇರಬೇಕು. ಹಾಗೆ ಅದಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಇರೋರಿಗಷ್ಟೇ ಈ ಸೆಲೆಕ್ಷನ್ ಲೆಟರ್ ಸಿಗುವಂಥದ್ದು. ಅದಕ್ಕಿಂತ ಕಡಿಮೆ ಇರೋರಿಗೆ ಇನ್ವ್ಯಾಲಿಡ್ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಆ ರೀತಿ ಬಂದರೆ ನಿಮ್ಮದು ಸೆಲೆಕ್ಷನ್ ಆಗಿಲ್ಲ ಅಂತ ಅರ್ಥ ಡಾಕ್ಯುಮೆಂಟ್ ವೇರಿಫಿಕೇಷನ್ಗೆ. ಸೊ ನಂದು ಸೆಲೆಕ್ಷನ್ ಆಗಿರೋದ್ರಿಂದ ನನಗೆ ಈ ರೀತಿ ಓಪನ್ ಆಗಿದೆ, ನೋಡ್ಬೋದು. ನನಗೆ ಇಲ್ಲಿ ನಂದು ಡಾಕ್ಯುಮೆಂಟ್ ವೇರಿಫಿಕೇಷನ್ ಬಂದು 26ರಿಂದ 3ನೇ ತಾರೀಕು ತನಕ ನಡೆಯುವಂಥದ್ದು. ಸೊ ನಮಗೆ ಡೇಟ್ ಕೊಟ್ಟಿರ್ತಾರೆ ಅವರೇನೆ, ಆ ಡೇಟ್ನಲ್ಲಿ ನಾವು ಹೋಗಬೇಕಾಗುತ್ತೆ. ನನಗೆ 27/8/2024 ಕೊಟ್ಟಿದ್ದಾರೆ, 10 ಗಂಟೆಗೆ ಕೊಟ್ಟಿದ್ದಾರೆ. ಸೊ ನಾನು ಆ ಟೈಮಿಂಗ್ಸ್ಗೆ ಆ ಡೇಟ್ಗೆ ನಾನು ಡಾಕ್ಯುಮೆಂಟ್ ವೇರಿಫಿಕೇಷನ್ಗೆ ಹೋಗಬೇಕು. ಹಾಗೆ ಸ್ಥಳನೂ ಸಹ ಅವರೇ ಕೊಟ್ಟಿದ್ದಾರೆ.
ಆ್ಯಂಡ್ ಇನ್ನು ಕೆಳಗಡೆ ಬಂದರೆ ನಾವು ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನೆಲ್ಲ ತೊಗೊಂಡು ಹೋಗಬೇಕು ಅನ್ನೋದನ್ನು ಸಹ ನಮಗೆ ಇಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ. ನೋಡ್ತಿದ್ದೀರಲ್ಲ, ಇದೆಲ್ಲವೂ ಸಹ ನಾವು ತೊಗೊಂಡು ಹೋಗಬೇಕಾಗಿರುವಂಥದ್ದು ನಮ್ಮ ಕ್ಯಾಟಗರಿ ವೈಸ್. ಹಾಗೆ ವಿಶೇಷ ಸೂಚನೆ ಸಹ ನೀಡಿದ್ದಾರೆ. ಸೆಲೆಕ್ಷನ್ ಲೆಟರ್ನ ತಗೊಳ್ಳೋದು ಈ ರೀತಿ.
ಆ್ಯಂಡ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಅಂದರೆ ಆನ್ಲೈನ್ ಮೂಲಕ ಸಲ್ಲಿಸಿರುವ ಅರ್ಜಿ ಮುದಿಯ ಪ್ರತಿ ಅಂತ ಅಂದರೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ಲ ಆ ಫಾರ್ಮ್ ಇರಬೇಕು. ಆ್ಯಂಡ್ ಪೋಸ್ಟ್ ಆಫೀಸ್ಗೆ ನೀವು ಅಮೌಂಟ್ ಕಟ್ಟಿರ್ತೀರಲ್ಲ ಆ ಚಲನ್ ಇರಬೇಕು. 2 ಪಾಸ್ಪೋರ್ಟ್ ಸೈಜ್ ಭಾವಚಿತ್ರ ಇರಬೇಕು. ಹಾಗೆ ನಿಮ್ಮದು ಡೇಟ್ ಆಫ್ ಬರ್ತ್ ಇರುವಂತಹ SLC marks card ಇಲ್ಲ TC ಇರಬೇಕು. ಅದಾದಮೇಲೆ ನೀವು ಯಾವ ಹುದ್ದೆಗೆ ನೀವು ಯಾವ ಪೋಸ್ಟ್ಗೆ ನೀವು ಅಪ್ಲೈ ಮಾಡಿದ್ದೀರಾ ಆ ಪೋಸ್ಟು ಮಾರ್ಕ್ಸ್ ಕಾರ್ಡ್ಸ್ ಇರಬೇಕು. ಈಗ ಡಿ ಫಾರ್ಮಸಿ ಇದ್ದರೆ 2 ಇಯರ್ಸ್ದು ಮಾರ್ಕ್ಸ್ ಕಾರ್ಡ್, ಬಿ ಫಾರ್ಮಸಿ ಇದ್ದರೆ 3 ಇಯರ್ಸ್ದು ಮಾರ್ಕ್ಸ್ ಕಾರ್ಡ್ ಅದು ನಿಮ್ಮ ಹತ್ರ ಇರಬೇಕು. ಹಾಗೆ ನೀವೇನಾದರೂ ಸೈನಿಕರಾಗಿ ಕೆಲಸ ಮಾಡಿದರೆ ಅದು ನೀವು ಬಿಡುಗಡೆ ಆಗಬೇಕಾದ್ರೆ ಕೊಟ್ಟಿರುವಂತಹ ಒಂದು ಸರ್ಟಿಫಿಕೇಟ್ ಇರಬೇಕು. ಆ್ಯಂಡ್ ಗ್ರಾಮೀಣ ಮೀಸಲಾತಿಗೆ ಬಂದರೆ ನೀವು 1ರಿಂದ 10ನೇ ತರಗತಿಯವರೆಗೆ ಚಾಲ್ತಿಯಲ್ಲಿ ಇದ್ದಂತಹ ಗ್ರಾಮೀಣದಲ್ಲಿ ಮುಖ್ಯೋಪಾಧ್ಯಾಯರಾಗಿರುವಂಥವ್ರ ಹತ್ರ ಒಂದು ಬರ್ಸ್ಕೊಂಡು ಅವ್ರದ್ದು ಸೈನ್ ಹಾಕಿಸಿ, ಅದಾದ ನಂತರ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಹತ್ರ ಹೋಗಿ ಅವ್ರ ಹತ್ರನೂ ಸೈನ್ ಹಾಕಿಸಿ ಅದನ್ನು ಸಹ ಸಬ್ಮಿಟ್ ಮಾಡಬೇಕು. ಅದಾದಮೇಲೆ ನೀವು ಕನ್ನಡ ಮೀಡಿಯಮ್ ಆಗಿದ್ದರೆ 1ರಿಂದ 10ನೇ ತರಗತಿವರೆಗೆ ನೀವು ವ್ಯಾಸಂಗ ಕನ್ನಡ ಮೀಡಿಯಮಲ್ಲಿ ಓದಿದ್ದೀರಾ ಅನ್ನೋದಾದರೆ ಮುಖ್ಯೋಪಾಧ್ಯಾಯರಿಂದ ಅದು ಸಹ ಸೈನ್ ಹಾಕಿಸಿ ಆ ಫಾರ್ಮ್ ಇರುತ್ತೆ. ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಫಾರ್ಮ್ ಇತ್ತು, ಅದನ್ನು ಫಿಲ್ ಮಾಡಿ HM ಹತ್ರ ಸೈನ್ ಮಾಡಿಸಿ ಅದನ್ನು ಸಬ್ಮಿಟ್ ಮಾಡಬೇಕು. ಹಾಗೆ ಇನ್ಕಮ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಬೇಕು. ಹಾಗೆ ನೀವೇನಾದರೂ ಹ್ಯಾಂಡಿಕ್ಯಾಪ್ ಆಗಿದ್ದರೆ ನೀವು ಡಾಕ್ಟರಿಂದ ಅದನ್ನು ಸಹ ಸರ್ಟಿಫಿಕೇಟ್ ತಗೊಂಡು ಅದನ್ನು ಸಹ ಸಬ್ಮಿಟ್ ಮಾಡಬೇಕು. ಹಾಗೆ ನೀವೇನಾದರೂ ಹಿಂದುಳಿದ ವರ್ಗದವರಾಗಿದ್ದರೆ ಅದನ್ನು ಸಹ ಸಬ್ಮಿಟ್ ಮಾಡಬೇಕು. ಅದಾದ ನಂತರ ನೀವೇನಾದರೂ SSLCಲಿ first or second language Kannada ಆಗಿಲ್ಲ ಅಂತ ಅನ್ನೋರಿಗೆ ಈ ವರ್ಷದಲ್ಲಿ ಎಕ್ಸಾಮ್ ನಡೆದಿದೆ. ಸೊ ಆ ಎಕ್ಸಾಮ್ದು ಹಾಲ್ ಟಿಕೆಟ್, ಕನ್ನಡ ಎಕ್ಸಾಮ್ ನಡೆದಿರುವಂಥದ್ದು, ಆ ಎಕ್ಸಾಮ್ದು ಹಾಲ್ ಟಿಕೆಟ್ ಮತ್ತು ಅವ್ರದ್ದು ಪಾಸ್ ಸರ್ಟಿಫಿಕೇಟ್ ಈ ಎರಡನ್ನೂ ಸಹ ನೀವು ತಗೋಬೇಕು, ಅದನ್ನು ಸಹ ಸಬ್ಮಿಟ್ ಮಾಡಬೇಕು. ಫಾರ್ಮಸಿ ಅಂತ ಅಂದರೆ ನಿಮ್ಮದು KPSCಯಿಂದ ರಿಜಿಸ್ಟ್ರೇಷನ್ ಆಗಿರ್ತೀರಲ್ಲ, ಆ ಲೈಸೆನ್ಸ್ನು ಸಹ ನೀವು ಸಬ್ಮಿಟ್ ಮಾಡಬೇಕು. ಆ್ಯಂಡ್ then ಏನಾದರೂ ನಿಮ್ಮದು ಎಕ್ಸ್ಪೀರಿಯನ್ಸ್ ಇದ್ದರೆ ಆ ಎಕ್ಸ್ಪೀರಿಯನ್ಸ್ ಲೆಟರ್ನು ಸಹ ಸಬ್ಮಿಟ್ ಮಾಡಬೇಕು. ಅದಾದ ನಂತರ ನೀವೇನೋ ತೃತೀಯ ಲಿಂಗ ಆಗಿದ್ದರೆ ಆ ಸರ್ಟಿಫಿಕೇಟ್ನು ಸಹ ನೀವು ಸಬ್ಮಿಟ್ ಮಾಡಬೇಕು. ಅದಾದಮೇಲೆ ಆನ್ಲೈನಲ್ಲಿ ಬೇರೆ ಇನ್ನೇನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಪ್ಲೋಡ್ ಮಾಡಿದ್ದೀರಾ ಅದೆಲ್ಲವೂ ಸಹ ನೀವು ತೊಗೊಂಡೋಗಬೇಕು. ಇದಿಷ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬೇಕಾಗಿರುವಂಥದ್ದು.
ಈ ಎಲ್ಲ ಡಾಕ್ಯುಮೆಂಟ್ ವೇರಿಫಿಕೇಷನ್ ನೀವು ಸಬ್ಮಿಟ್ ಮಾಡಿದ ತಕ್ಷಣ ನೀವು ಆಯ್ಕೆ ಆಗಿದ್ದೀರಾ ಅಂತ ಅವರು ಪರಿಗಣಿಸಲ್ಲ. ಇಲ್ಲೇ ಕೊಟ್ಟಿದ್ದಾರೆ, ನೋಡ್ಬೋದು. ಜಸ್ಟ್ ಇದು ಡಾಕ್ಯುಮೆಂಟ್ ವೇರಿಫಿಕೇಷನ್ಗೆ ಕರೀತಿರುವಂಥದ್ದು. ನೀವು ಈ ಡಾಕ್ಯುಮೆಂಟ್ ವೇರಿಫಿಕೇಷನ್ ಕರೆದಿದ್ದಾರೆ ಅಂದರೆ ನಾವು ಸೆಲೆಕ್ಟ್ ಆಗಿದ್ದೀವಿ ಅಂತ ಅರ್ಥ ಅಲ್ಲ. ಸೊ ಅಲ್ಲೂ ಸಹ ಪ್ರೋಸೆಸ್ ಇರುತ್ತೆ. ಆ ಪ್ರೋಸೆಸ್ ಎಲ್ಲ ಆದಮೇಲೆ ಫೈನಲ್ ಲಿಸ್ಟ್ ಬಿಡ್ತಾರೆ. ಅದರಲ್ಲಿ ನಮ್ಮ ಹೆಸರಿದ್ರೆ ಅಷ್ಟೇ ನಾವು ಸೆಲೆಕ್ಟ್ ಆಗಿದ್ದೀವಿ ಅಂತ ನಾವು ತಿಳ್ಕೋಬೇಕು. ಸೊ ನೋಡಿದ್ರಲ್ಲ, ಇದಿಷ್ಟು ಡಾಕ್ಯುಮೆಂಟ್ ವೇರಿಫಿಕೇಷನ್ಗೆ ಬೇಕಾಗಿರುವಂಥದ್ದು. ಇನ್ನೊಂದು ಸಲ ಹೇಳ್ತಿದ್ದೀನಿ, ಡಾಕ್ಯುಮೆಂಟ್ ವೇರಿಫಿಕೇಷನ್ ಇದೇ ತಿಂಗಳು ಮೀನ್ಸ್ 26ನೇ ತಾರೀಕಿಂದ 3ನೇ ತಾರೀಕು ತನಕ ಅಷ್ಟೇ ನಡೆಯುವಂಥದ್ದು. ಸೊ ಇನ್ನು ಯಾರೆಲ್ಲ ಸೆಲೆಕ್ಷನ್ ಲೆಟರ್ ತಗೊಂಡಿಲ್ಲ, ಹಾಗೆ ಡಾಕ್ಯುಮೆಂಟ್ ವೇರಿಫಿಕೇಷನ್ನ ಕ್ಲೀನಾಗಿ ನೀವು ಇಟ್ಕೊಂಡಿಲ್ಲ, ಈಗಲೇ ಎಲ್ಲನೂ ರೆಡಿ ಮಾಡ್ಕೊಳ್ಳಿ. ಹಾಗೆ ಇದ್ರ ಜೊತೆ ನೀವು ಏನೇನು ಡಾಕ್ಯುಮೆಂಟ್ಸ್ ಹೇಳಿದ್ದೀನಿ ನಾನು, ಅದೆಲ್ಲವೂ ಸಹ 2 ಸೆಟ್ ಜೆರಾಕ್ಸ್ ಇರಬೇಕು, ಅದನ್ನು ಸಹ ನೋಡ್ತಾರೆ. 2 ಸೆಟ್ ಜೆರಾಕ್ಸ್ ಇಟ್ಕೊಂಡು ಹೋಗಿ. ಸೊ ಇದಿಷ್ಟೇ ಡಾಕ್ಯುಮೆಂಟ್ ವೇರಿಫಿಕೇಷನ್ಗೆ ಬೇಕಾಗಿರುವಂಥದ್ದು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆಗಿರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬೇರೆ ಏನಾದರೂ ಅಪ್ಡೇಟ್ ಇದ್ದರೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. Thank you everyone.